ಮುಖ್ಯವಾಗಿ ವಿದ್ಯಾರ್ಥಿಗಳು ಛಲ ಇದ್ದರೆ ಏನು ಬೇಕಾದರೆ ಸಾಧನೆ ಮಾಡಬಹುದು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಡಿ. ಟಿ. ಕಾಮರಾಜ್ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಹೋಬಳಿಯ ಓಬಯ್ಯನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಉಚಿತವಾಗಿ 153 ತಟ್ಟೆ ಲೋಟ ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸಿ ಮತ್ತು ನಿಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ಗ್ರಾಮಕ್ಕೆ, ತಂದೆ ತಾಯಿಗೆ ಹೆಸರು ತರಬೇಕು ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಓದಿನ ಕಡೆ ಗಮನ ಹರಿಸುವ ಬದಲು ಮೊಬೈಲ್ನಲ್ಲಿ ಹೆಚ್ಚು ಕಾಲ ಕಳೆಯುತ್ತಿದ್ದಾರೆ. ಇದರಿಂದ ಓದಿನ ಮೇಲೆ ಹೆಚ್ಚು ದುಷ್ಪರಿಣಾಮಗಳು ಬೀರುತ್ತವೆ. ಮೊಬೈಲ್ನಿಂದಾಗಿ ಪಠ್ಯ ಹಾಗೂ ಶಿಕ್ಷಕರ ಕಡೆ ಗಮನ ಕಡಿಮೆಯಾಗಿದೆ. ಓದಿನ ಕಡೆ ಹೆಚ್ಚು ಗಮನ ಹರಿಸುತ್ತಿದ್ದರೆ ವಿದ್ಯಾರ್ಥಿಯ ಬದುಕು ಬಂಗಾರವಾಗಲಿದೆ. ವಿದ್ಯಾರ್ಥಿಗಳಲ್ಲಿ ಛಲ ಇದ್ದರೆ ಸಾಧನೆ ಮಾಡಬಹುದು. ಕಷ್ಟಪಟ್ಟು ಅಭ್ಯಾಸ ಮಾಡದೆ ಇಷ್ಟಪಟ್ಟು ಅಭ್ಯಾಸ ಮಾಡಬೇಕು. ಶಿಕ್ಷಕರನ್ನು ಗೌರವಿಸಬೇಕು ಹಾಗೂ ಪುಸ್ತಕಗಳನ್ನು ಪ್ರೀತಿಸಬೇಕು. ಓದುವ ಸಮಯದಲ್ಲಿ ಮೊಬೈಲ್ನಿಂದ ದೂರ ಇರಬೇಕು. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಬೋಧನೆ ಮಾಡಬೇಕು. ಓಬಯ್ಯನಹಟ್ಟಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಡು ಬಡವರು ವಿದ್ಯಾರ್ಥಿಗಳು ಇದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಎಸ್ಡಿಎಂಸಿ ಅಧ್ಯಕ್ಷ ಪಾರ್ವತಯ್ಯ, ಪ್ರಭಾವಿ ಮುಖ್ಯ ಶಿಕ್ಷಕರಾದ ಗಂಗಣ್ಣ, ಸಹ ಶಿಕ್ಷಕಿ ಎಂ ಮಂಜುಳಾ, ಕೆವಿ ಪ್ರಿಯಾ, ಅತಿಥಿ ಶಿಕ್ಷಕರಾದ ಶಿವಕುಮಾರ್, ಅನಂತ್ ಕುಮಾರ್ ಹಾಗೂ ಇನ್ನೂ ಇತರರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಉದಾರ ಮನೋಭಾವ ಇಟ್ಕೊಂಡು ಈ ತಟ್ಟೆ ಲೋಟವನ್ನು ನಮ್ಮ ಕಾಮರಾಜಣ್ಣವ್ರು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ, ಈ ತಟ್ಟೆ ಲೋಟವನ್ನು ಬೇರೆ ನಾವು ಕೇಳಿದ್ವಿ. ನಾವು ಕೇಳಿದಾಗ ಸ್ವಲ್ಪ ಅವರು ಅವ್ರ ಇದು ಬ್ಯಾಗಲ್ಲಿ ಇಟ್ಕೊಂಬರೋದು, ತಗೊಂಡು ಬರೋದು ಭಾಳ ಸಮಸ್ಯೆ ಆಗುತ್ತೆ. ಒಂದು ನಿಟ್ಟಿನಲ್ಲಿ ತಗೊಂಡು ಬಂದು ಕೊಟ್ಟರೆ ಒಂದು 150, 100, 140 ಸ್ಟ್ರೆಂತ್ ಇತ್ತು ಅವತ್ತು. 140 ಇತ್ತು ಅವಾಗ, ಹೋದ ವರ್ಷ ಹಂಗಿತ್ತು. ತಿರ್ಗಾ ಜೂನ್ ತಿಂಗಳಲ್ಲಿ ಕೊಡಿಸ್ಬೇಕು ಅಂತ ಕೇಳಿದಾಗ ಅವರ ಮನೆಯವರು ಸ್ವಲ್ಪ ಚೆನ್ನಾಗಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಯಿತು. ಮೊನ್ನೆ ಸ್ವಾತಂತ್ರ್ಯ ದಿನಾಚರಣೆಗೆ ಕೊಡಬೇಕಾಗಿತ್ತು, ಅವ್ರು ಲೇಟಾಗಿ ಕೊಟ್ಟರು. ನಾವೇ ಕೇಳಿದ್ವಿ, ಹಿಂಗೆ ಈ ರೀತಿ ಕೊಡ್ಬೇಕಣ್ಣ, ನಮ್ಮ ಶಾಲೆಗೆ ಭಾಳ ಸಮಸ್ಯೆ ಆಗೈತೆ ಇದು ಅಂತಂತ ಹೇಳಿದ್ರು. ಅವರು ಒಪ್ಕೊಂಡ್ರು, ಇದು ಉದಾರವಾಗಿ ಒಪ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಇದು.
ಎಲ್ಲ ಶಿಕ್ಷಕರಿಗೆ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ನಮ್ಮೂರಿನ ಒಂದು ಗಣ್ಯ ವ್ಯಕ್ತಿಯಾಗಿರ್ತಕ್ಕಂಥ ಕಾಮರಾಜಣ್ಣವರು ನಮ್ಮ ಶಾಲೆಗೆ 150 ತಟ್ಟೆಗಳು, 150 ಲೋಟಗಳನ್ನು ವಿತರಣೆ ಮಾಡಿ ದೇಣಿಗೆಯನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, SDMC committee ಪರವಾಗಿ, ಎಲ್ಲ ಶಿಕ್ಷಕರ ವೃಂದದ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಿಕ್ಷಕರಿಗೆ.
ನೋಡಿ, ಈ ಥರ ಇವರು ದೇಣಿಗೆ ನೀಡಿದ್ರಿಂದ ಬಹಳ ನಮಗೆ ತುಂಬ ಅನುಕೂಲ ಆಗಿದೆ. ಯಾಕೆಂದರೆ ಎಲ್ಲ ಮಕ್ಕಳು ಪ್ರತಿದಿನ ಶಾಲೆಗೆ ಬ್ಯಾಗ್ನಲ್ಲಿ ತಟ್ಟೆ ಇಟ್ಕೊಂಡ್ಬರ್ತಕ್ಕಂಥ ವ್ಯವಸ್ಥೆ ಇತ್ತು. ಜೊತೆಗೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಬಡತನದಿಂದ ಕೂಡಿರ್ತಕ್ಕಂಥ ಮಕ್ಕಳಾಗಿರೋದ್ರಿಂದ ಎಲ್ಲರಿಗೂ ಆ ಥರ ವ್ಯವಸ್ಥೆಗಳು ಇರೋದಿಲ್ಲ. ಜೊತೆಗೆ ಇವರು ದೇಣಿಗೆ ನೀಡಿದ್ರಿಂದ ಎಲ್ಲ ಮಕ್ಕಳಿಗೆ ತುಂಬ ನಮ್ಮ ಶಾಲೆಗೆ ತುಂಬ ಉಪಯುಕ್ತವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಹೀಗೆ.
ಕೊಡಪ್ಪ ಮೇಡಮ್ ಕೊಡಿ.
ಸುಮಾರು 16.
ನಮ್ಮ ಶಾಲಾ ಮಕ್ಕಳಿಗೆ ಉಚಿತವಾಗಿ 153 ತಟ್ಟೆ ಹಾಗೂ 153 ಲೋಟಗಳನ್ನು ದೇಣಿಗೆಯಾಗಿ ನೀಡಿರ್ತಾರೆ. ಇದರಿಂದ ನಮ್ಮ ಶಾಲಾ ಮಕ್ಕಳಿಗೆ ತುಂಬ ಉಪಯೋಗ. ಇಟ್ಕೊಂಡ್ ಬರ್ತಿರ್ತೀರ, ಅವತ್ತು ಬ್ಯಾಗ್ ಸಮೇತ ತಂದಿರೋದಿಲ್ಲ. ಅವತ್ತು ಒಂದು ತಟ್ಟೆದ ಸಮಸ್ಯೆ ಆಗ್ತಿತ್ತು. ಕವರಲ್ಲಿ ಇಟ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ತಂದು ಬ್ಯಾಗ್ ಅಂತ ಒಂದು ಸಮಸ್ಯೆ ಆಗ್ತಿತ್ತು. ಆ ಸಮಸ್ಯೆ ಈಗ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಸಮಾನತೆ ಭಾವನೆ, ಜಾತಿ ಮನೋಭಾವ, ಎಲ್ಲ ಸಮಾನರು ಅನ್ನೋ ಭಾವನೆಯೂ ಸಹ ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಗುಣ ಎಲ್ಲ ಮಕ್ಕಳಲ್ಲೂ ರೂಢಿಯಾಗುತ್ತೆ.
ಎಲ್ಲ ಮಾಸ್ಟರ್ಗಳು ಹೇಳಿದ್ದಾರೆ ಕ್ಲೀನಾಗಿ ವಿಚಾರವಾಗಿ. ಶಿಕ್ಷಣ ಎಂಬುದು ಹುಲಿ ಹಾಲು ಇದ್ದ ಹಾಗೆ, ಅದನ್ನು ಹಾಲು ಕುಡಿದಾಗ ಗರ್ಜಿಸಲೇಬೇಕಾಗುತ್ತೆ. ವಿದ್ಯೆ ಅಷ್ಟು ಇದಾಗಿರ್ತದೆ ಅದು. ಮಕ್ಕಳು ಎಂದೂ ಕೂಡ ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಬೇಕೆಂಬುದು ನಮ್ಮ ಆಸೆ, ಭಾಳ ಆಸೆ ಐತಿ. ನಾನು ಸುಮಾರು ವರ್ಷಗಳಿಂದ, ಸುಮಾರು ನಾನು 99, 90, 2002ರಿಂದ ಸುಮಾರು ಸಲ ಕೂಡ ನನ್ನ ಶಾಲೆಗೆ ಏನನ್ನಾದರೂ ಕೊಡುಗೆ ಕೊಡಬೇಕೆಂಬುದು ಭಾಳ ಆಸೆ ಇತ್ತು. ಅದು ಈಗ ಕೂಡಿ ಬಂದಿತ್ತು.